Hi everyone, good afternoon. ನಾನಿವತ್ತಿನ ಈ ನನ್ನ ಶಾರ್ಟ್ ವ್ಲಾಗ್ನಲ್ಲಿ ಶ್ರೀಮಂಗಲದಲ್ಲಿರೋ ಐಬಿನ ರಿವ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನಿಲ್ಲಿ ಸುಮಾರು 4-5 ಬಾರಿ ಇಲ್ಲಿ ಸ್ಟೇ ಆಗಿದ್ದೀನಿ. ನನಗೆ ತುಂಬ ಇಷ್ಟ ಆದಂಥ ಐಬಿ. ತುಂಬ ಸಿಂಪಲ್ಲಾಗಿದೆ, ಕ್ಲೀನಾಗಿದೆ, ಟೈಡಿ ಆಗಿದೆ ಆ್ಯಂಡ್ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಆಗಿದೆ. ಇಲ್ಲಿ ಎರಡು ರೂಮ್ ಇದೆ. ನೀವು ಗ್ರೂಪ್ ಜೊತೆ ಬಂದರೆ ಎಕ್ಸ್ಟ್ರಾ ಬೆಡ್ ಕೂಡ ಅರೇಂಜ್ ಮಾಡಿಕೊಡ್ತಾರೆ. ನೀವು ನೋಡ್ತಿರ್ಬೋದು, ಎಕ್ಸ್ಟ್ರಾ ಬೆಡ್ ಕೂಡ ಇದೆ. ಇಲ್ಲಿ ರೂಮ್ ಕಾಸ್ಟ್ ಬಂದು ತುಂಬ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಪರ್ ಹೆಡ್ ₹200 ಇದೆ. ಅಫೋರ್ಡೆಬಲ್ ಇದು, ಅಫೋರ್ಡೆಬಲ್ ಕಾಸ್ಟ್ ಎಲ್ರಿಗೂ. ನೀವು ಗ್ರೂಪಲ್ಲಿ ಬಂದರೆ ಪರ್ ಹೆಡ್ 200 ಅಂದರೆ ನಿಮಗೆ ತುಂಬ ಸೇವ್ ಆಗುತ್ತೆ ಮನಿ ಕೂಡ. ಮತ್ತು ಇಲ್ಲಿ ಓನರ್ ಕೂಡ ತುಂಬ ಫ್ರೆಂಡ್ಲಿ. ಎಲ್ಲದನ್ನು ಪ್ರತಿ day, day to day cleanliness ಆಗಲಿ ಎಲ್ಲದನ್ನು ತುಂಬ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಇದು ಇನ್ನೊಂದು ರೂಮು. ಸೊ ಇಲ್ಲಿರೋ ಟಾಯ್ಲೆಟ್ ರೂಮ್ಸ್ ಆಗಲಿ ಬಾತ್ರೂಮ್ಸ್ ಆಗಲಿ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಮತ್ತು ಎವ್ರಿ ಡೇ that cleanliness ಅವರು ಫಾಲೋ ಮಾಡ್ತಿದ್ದಾರೆ. ಯಾಕಂದರೆ ನಾನು ಒಂದಲ್ಲ ಎರಡಲ್ಲ, ಸುಮಾರು 3-4 ಸಾರಿ ಇಲ್ಲಿ ಸ್ಟೇ ಆಗಿದ್ದೀನಿ. ಮತ್ತು ಇಲ್ಲಿ ಡೈನಿಂಗ್ ಹಾಲ್ ಕೂಡ ಇದೆ. ಸೊ ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡ್ಬೋದು. ಮತ್ತು ಹಿಂದೆ ಹೋದರೆ ಒಂದು ಸ್ಮಾಲ್ ಕಿಚನ್ ಇದೆ. ಇಲ್ಲಿ ಅಸ್ಮಿತ್ ಅಂತ ಓನರ್ ಮಗ ನಂಗೆ ಹಾಯ್ ಮಾಡ್ತಿದ್ದಾನೆ. ಸ್ಮಾಲ್ ಕಿಚನ್ ಕೂಡ ಇದೆ. ಅಂದರೆ ನೀವು ಎಕ್ಸ್ಟ್ರಾ ಏನಾದರೂ ಕಾಫಿ ಟೀ ಮಾಡ್ಕೊಳ್ಳೋದಾದರೆ ಮಾಡ್ಕೊಬೋದು, ಇಲ್ಲ ಓನರ್ಗೆ ಹೇಳಿದರೆ ಅವರೇ ಪ್ರಿಪೇರ್ ಮಾಡಿ ತಂದು ಕೊಡ್ತಾರೆ. So it's a small kitchen ಅಷ್ಟೇ. ಮತ್ತು ಇಲ್ಲಿ ಯಾವಾಗಲೂ ಕೊಡಗು ಆಗಿರೋದ್ರಿಂದ ಪವರ್ ಕಟ್ಸ್ ಇದ್ದೇ ಇರುತ್ತೆ. ಸೊ UPS ಇದೆ. ಇಲ್ಲಿ ವೈಫೈ ಇಲ್ಲ, ಅದೊಂದು ಅವರು ಅಪ್ಡೇಟ್ ಮಾಡ್ಕೋಬೇಕು. ಬಟ್ UPS ಇದೆ. ಮತ್ತು ಅಲ್ಲಿ ಮುಂದೆ ಬಂದರೆ ಒಂದು ಲಾಬಿ ಇದೆ. ಅಂದರೆ ನೀವು ಫ್ರೆಂಡ್ಸ್ ಜೊತೆ ಕೂತು ಮಾತಾಡ್ತೀರಾ, ಚಿಟ್ ಚಾಟ್ ಮಾಡ್ತೀರಾ, ಗಂಟೆಗಟ್ಟಲೆ ಹರಟೆ ಹೊಡಿತೀರಾ ಅಂದರೆ it's a best place ಅಂತಲೇ ಹೇಳ್ಬೋದು. ಅಂದರೆ ನೀವು ಫ್ರೆಂಡ್ಸ್ ಜೊತೆ ಬಂದರೆ, ಗ್ರೂಪಲ್ಲಿ ಬಂದರೆ ಫುಡ್ ಅವರೇ ಪ್ರಿಪೇರ್ ಮಾಡಿ ಕೊಡ್ತಾರೆ. ನೀವು ಕೂಡ ಈ ಕಡೆ ಗೋಣಿಕೊಪ್ಪ, ಪಿರಿಯಾಪಟ್ಟಣ, ಕೂರ್ಗ್ ಟ್ರಿಪ್ ಬಂದಾಗ ನಾನು ಬೆಸ್ಟ್ ಪ್ಲೇಸ್ ಅಂತಲೇ ಸಜೆಸ್ಟ್ ಮಾಡ್ತೀನಿ ಸ್ಟೇ ಮಾಡೋದಕ್ಕೆ. ಇವತ್ತಿನ ನನ್ನ ಶಾರ್ಟ್ ವ್ಲಾಗ್ನ ಈ ಇನ್ಫಾರ್ಮೇಷನ್ ಒಂದಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all, bye bye.